ಯೂನಿವರ್ಸಿಟಿಯ ಮೇಲೆ ಭ್ರಷ್ಟಾಚಾರದ ದೊಡ್ಡ ಕಳಂಕ ಇದೆ. ಇಲ್ಲಿಗೆ ವಿದ್ಯಾರ್ಥಿಗಳೇ ಅಡ್ಮಿಷನ್ಗೆ ಬರೋದಿಲ್ಲ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗಿ ಅದು ತನ್ನಷ್ಟಕ್ಕೆ ಮುಚ್ಚುವಂತಹ ಒಂದು ಅಪಾಯ ಇದೆ.
ಆದರೆ ಇವತ್ತು ಮಂಗಳೂರು ಯೂನಿವರ್ಸಿಟಿಯ ಡಾಕ್ಟರೇಟ್ ಪದವಿಗಳು ಎಲ್ಲ ಪ್ರಭಾವಿಗಳಿಗೆ ಬೇಕು.
ಸೇವಾ ಮನೋಭಾವನೆ ಹೋಗಿದೆ. ಯಾವುದೇ ಸರ್ಕಾರಗಳಿಗೆ ಇವತ್ತು ಸೇವಾ ಮನೋಭಾವನೆ ಇಲ್ಲ.
ಈಗ ಅಡ್ಮಿಷನ್ ಆರಂಭ ಮಾಡಿದ್ದಾರೆ. ಅಡ್ಮಿಷನ್ ಆರಂಭ ಮಾಡಿದ ತಕ್ಷಣ ಇಲ್ಲಿ ಸಮಸ್ಯೆ ಮುಗಿಯೋದಿಲ್ಲ. ಯಾಕೆಂದ್ರೆ ಅಲ್ಲಿ ಯೂನಿವರ್ಸಿಟಿಯ ಮೇಲೆ ಭ್ರಷ್ಟಾಚಾರದ ದೊಡ್ಡ ಕಳಂಕ ಇದೆ. ಈಗೇನಿದೆ, ಸ್ಥಳೀಯ ಶಾಸಕರು ಮತ್ತು ಬೇರೆ ಬೇರೆಯವರೇನು ಯೂನಿವರ್ಸಿಟಿ ಕೂಡ ಕೇಳ್ತಾ ಇರೋದು ಅನುದಾನ ಕೊಡಿ, ವೇತನ ಕೊಡ್ಲಿಕ್ಕೆ ಅಂತ. ಆದ್ರೆ ಅದು ಕೊಟ್ಟರು ಈ ಭ್ರಷ್ಟಾಚಾರದಲ್ಲಿ ಮುಳುಗಿರುವಂತಹ ಯೂನಿವರ್ಸಿಟಿ ಅದನ್ನೆಲ್ಲ ಬಳಸ್ತದೆ ಬೆಳೆಸ್ತದೆ ಅನ್ನುವಂಥ ಯಾವುದೇ ಗ್ಯಾರಂಟಿ ಕೂಡ ಇಲ್ಲ. ಒಂದು ಬಡವರ ಮಕ್ಕಳು, ಕೆಳ ಮಧ್ಯಮ ವರ್ಗದವರು, ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳು ಆ ದೊಡ್ಡ ರೀತಿಯಲ್ಲಿ ಇವತ್ತು ಶಿಕ್ಷಣ ಪಡೀಲಿಕ್ಕೆ ಪರದಾಡುವಂಥ ಕಾಲದಲ್ಲಿ ಈ ಯೂನಿವರ್ಸಿಟಿ ಅಧೀನದಲ್ಲಿರುವಂಥ 4 ಕಾಲೇಜುಗಳನ್ನು ಉಳಿಸಬೇಕು ಮಾತ್ರ ಅಲ್ಲ, ಅದನ್ನು ಬಲಿಷ್ಠವಾಗಿ ಬೆಳೆಸುವಂಥ ಒಂದು ಸವಾಲು ಕೂಡ ಇದೆ. ಅದರಿಂದಾಗಿ ನಮ್ಮ ಬೇಡಿಕೆ ಏನಂದ್ರೆ ಈ 4 ಪದವಿ ಕಾಲೇಜುಗಳನ್ನು, ಅದು ಬನ್ನಡ್ಕದ್ದು ಇರ್ಬೋದು, ನೆಲ್ಯಾಡಿ ಇರ್ಬೋದು, ಈವ್ನಿಂಗ್ ಕಾಲೇಜ್ ಇರ್ಬೋದು ಮತ್ತು ಈ Konaje ಕಾಲೇಜ್ ಇರ್ಬೋದು, ಇದೆಲ್ಲವನ್ನು ಕೂಡ ರಾಜ್ಯ ಸರ್ಕಾರ ತನ್ನ ಶಿಕ್ಷಣ ಇಲಾಖೆ ಅಧೀನಕ್ಕೆ ಪಡ್ಕೊಂಡು ರಾಜ್ಯ ಸರ್ಕಾರವೇ ನಡೆಸಬೇಕು. ಇಲ್ಲ ಅಂದ್ರೆ ಇದು ಖಂಡಿತವಾಗಿಯೂ ನಿಧಾನಕ್ಕೆ ಇವತ್ತು ಒಂದಿಷ್ಟು ಅನುದಾನ ಕೊಟ್ಟರೂ ಕೂಡ ಅತಿಥಿ ಉಪನ್ಯಾಸಕರಿಗೆ ಸರಿಯಾದ ವೇತನ ಇಲ್ಲದೆ ಇನ್ನೊಂದು ಇಲ್ಲದೆ ನಿಧಾನಕ್ಕೆ ಈ ಕಾಲೇಜಿನ ಗುಣಮಟ್ಟ ಕುಸಿದು ಇಲ್ಲಿಗೆ ವಿದ್ಯಾರ್ಥಿಗಳೇ ಅಡ್ಮಿಷನ್ಗೆ ಬರೋದಿಲ್ಲ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗಿ ಅದು ತನ್ನಷ್ಟಕ್ಕೆ ಮುಚ್ಚುವಂತಹ ಒಂದು ಅಪಾಯ ಇದೆ. ಆ ರೀತಿ ಆಗಿಬಿಟ್ರೆ ಈ ಮಂಗಳೂರು ಏನಾಗಿದೆ ಅನ್ನುವಂಥದ್ದು ಈಗ ಖಾಸಗಿ ಶಿಕ್ಷಣ ಸಂಸ್ಥೆಗಳ ದೊಡ್ಡ ಆಡಂಬಲ ಆಗಿದೆ. ಇಲ್ಲಿ ಪ್ರೈವೇಟ್ ಕಾಲೇಜಿನವರು ತಮ್ಮ ವ್ಯಾಪಾರೀಕರಣದಿಂದಾಗಿ ಸರ್ಕಾರಿ ಕಾಲೇಜುಗಳ ಶಾಲೆಗಳ ಕತ್ತನ್ನು ಹಿಚುಕ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದರಿಂದಾಗಿ ಅವರಿಗೆ ಫೈಟ್ ಕೊಟ್ಟು ಸ್ಪರ್ಧಾತ್ಮಕವಾಗಿ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳನ್ನ, ಸರ್ಕಾರಿ ಕಾಲೇಜುಗಳನ್ನ ಬೆಳೆಸುವಂಥದ್ದು ಸರ್ಕಾರದ ಜನಪ್ರತಿನಿಧಿಗಳ ಆದ್ಯತೆ ಆಗಬೇಕು. ಅದಕ್ಕಾಗಿ ಸರ್ಕಾರ ಅಧೀನಕ್ಕೆ ಪಡಿಬೇಕು ಮತ್ತು ಸರ್ಕಾರ ಇವುಗಳನ್ನು ಮುನ್ನಡೆಸಬೇಕು. ಮತ್ತು ಇಲ್ಲಿಯ ಸ್ವಾಯತ್ತ ಇರ್ಬೋದು, ಡೀಮ್ಡ್ ಯೂನಿವರ್ಸಿಟಿ ಡಿಗ್ರಿ ಕಾಲೇಜುಗಳಲ್ಲಿ ಯಾವ್ಯಾವ ರೀತಿಯಾದಂಥ ಸಬ್ಜೆಕ್ಟ್ಗಳಿದೆಯೋ ಡಿಗ್ರಿ ಕಾಲೇಜುಗಳಲ್ಲಿ ಅದೆಲ್ಲವೂ ಕೂಡ ಈ ಕಾಲೇಜುಗಳಿಗೂ ಕೂಡ ಕಲ್ಪಿಸಬೇಕು, ಕಾಯಕಲ್ಪವನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ.
ಇವತ್ತು ಮಂಗಳೂರು ವಿಶ್ವವಿದ್ಯಾನಿಲಯಕ್ಕೆ 40 ವರ್ಷಗಳ ಹಿಂದೆ ಸುಮಾರು 360 ಎಕರೆ ಜಾಗವನ್ನು ಸರ್ಕಾರ ಮಂಜೂರು ಮಾಡಿತ್ತು. ಇವತ್ತು ಆ ಸರ್ಕಾರದ ಕೊಟ್ಟಂಥ 360 ಎಕರೆ ಜಾಗ ಇವತ್ತು ಇದೆ ಅನ್ನುವಂಥದ್ದು ಒಂದು ಸಮಗ್ರವಾದಂಥ ಒಂದು ಸರ್ವೆಯನ್ನು ನಡೆಸಬೇಕು. ಯಾಕಂತ ಹೇಳಿದರೆ ಇವತ್ತು ಭಾಳಷ್ಟು ದೊಡ್ಡ ರೀತಿಯಲ್ಲಿ ಅನುಮಾನಗಳಿದೆ. ಈ ವಿಶ್ವವಿದ್ಯಾನಿಲಯದ ಭೂಮಿಯನ್ನು ಅತಿಕ್ರಮಣ ಮಾಡಿದ್ದಾರೆ, ಕೆಲವು ಪ್ರಭಾವಿಗಳು ಅತಿಕ್ರಮಣ ಮಾಡಿಕೊಂಡಿದ್ದಾರೆ ಅನ್ನುವಂಥ ಅನುಮಾನ ಇದೆ. ಮೀಟಿಂಗ್ ಬಂದೋಗ್ಲಿಕ್ಕೆ ಅವರಿಗೆ ಪ್ರಯಾಣ ಭತ್ಯೆ ಎಷ್ಟು ಕೇಳಿದರೆ 1 ಕಿಲೋಮೀಟರ್ಗೆ 16 ರೂಪಾಯಿ. ಮೈಸೂರಿನಿಂದ ಒಬ್ಬರು ಇಲ್ಲಿ ಯೂನಿವರ್ಸಿಟಿಗೆ ಮೀಟಿಂಗ್ ಬರಬೇಕಾದ್ರೆ ಪ್ರಯಾಣ ಭತ್ಯೆಯಾಗಿ 15-20 ಸಾವಿರ ಕೊಡುವಂಥ ನಿಮ್ಮ ಹತ್ರ ದುಡ್ಡಿದ್ರೆ, ಇವತ್ತು ಮಕ್ಕಳಿಗೆ, ಬಡವರ ಮಕ್ಕಳು ಕಲೀಲಿಕ್ಕೆ, ಬಡವರ ಮಕ್ಕಳ ಎಜುಕೇಷನ್ ಕಂಪ್ಲೀಟ್ ಮಾಡಲಿಕ್ಕೆ, ಇಲ್ಲಿ ಅವರ ಸಂಬಳ ಕೊಡಲಿಕ್ಕೆ ನಿಮ್ಮಲ್ಲಿ ದುಡ್ಡು ಇರೋದಿಲ್ಲ. ಅಲ್ಲಿ ಕೆಲಸ ಮಾಡಿದಂಥ ಸಿಬ್ಬಂದಿಗಳಿಗೆ ವೇತನ ಕೊಡಲಿಕ್ಕೆ ನಿಮ್ಮಲ್ಲಿ ದುಡ್ಡಿರೋದಿಲ್ಲ. ಆದರೆ ಇವತ್ತು ಮಂಗಳೂರು ಯೂನಿವರ್ಸಿಟಿಯ ಡಾಕ್ಟರೇಟ್ ಪದವಿಗಳು ಎಲ್ಲ ಪ್ರಭಾವಿಗಳಿಗೆ ಬೇಕು. Mangaluru University ಆರಂಭ ಆಗಿರೋದು ಇಲ್ಲಿನ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ, ಕೊಡಗು ಜಿಲ್ಲೆಯ ಜನರ ಬಡವರ ಮಕ್ಕಳು ಕಲೀಲಿಕ್ಕೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಾಗಿ ವಿಶ್ವವಿದ್ಯಾನಿಲಯ ಆರಂಭ ಆಗಿರ್ತಕ್ಕಂಥದ್ದು. ಇವತ್ತು ಅದನ್ನು ಉಳಿಸ್ತಕ್ಕಂಥ ಕೆಲಸವನ್ನ ಈ ಜಿಲ್ಲೆಯ ಯುವಜನರು, ಈ ಜಿಲ್ಲೆಯ ವಿದ್ಯಾರ್ಥಿಗಳು, ಇಲ್ಲಿನ ಜಿಲ್ಲೆಯ ಜನಪರ ಚಿಂತನೆ ಇರ್ತಕ್ಕಂಥ ಸಮಾನ ಮನಸ್ಕರು ಉಳಿಸುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಇಲ್ಲಿನ ಈ ಕ್ಷೇತ್ರದ ಶಾಸಕರಾದ UT Khader ಅವರು ಇವತ್ತೇನು ಜನರ ಆಕ್ರೋಶದ ಸಂದರ್ಭದಲ್ಲಿ ನೀವು ಅಡ್ಮಿಷನ್ ಅನ್ನು ಆರಂಭ ಮಾಡಿ ಜನರ ಆಕ್ರೋಶವನ್ನು ತಣಿಸಿದ್ರೆ ಸಾಲೋದಿಲ್ಲ. ಇವತ್ತು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ದೊಡ್ಡ ರೀತಿಯ ಭ್ರಷ್ಟಾಚಾರ ಆಗಿದೆ. ಇಲ್ಲಿನ VCಯಿಂದ ಹಿಡಿದು ಇಲ್ಲಿ ಆಗಿರ್ತಕ್ಕಂಥ ಪ್ರತಿಯೊಂದು ಭ್ರಷ್ಟಾಚಾರವೂ ಕೂಡ ಯಾರ್ಯಾರ ಕಾಲದಲ್ಲಿ ಇಲ್ಲಿ ಭ್ರಷ್ಟಾಚಾರ ಆಗಿದೆ ಎಲ್ಲವೂ ಕೂಡ ತನಿಖೆ ಆಗಬೇಕು. ಇಲ್ಲಿನ ದುರುಪಯೋಗ ಆಗಿರ್ತಕ್ಕಂಥ ಸಾರ್ವಜನಿಕ ದುಡ್ಡನ್ನು ಯಾವ ರೀತಿಯಲ್ಲಿ ದುರುಪಯೋಗ ಪಡಿಸಿದ್ದಾರೆ ಅದೆಲ್ಲವೂ ಕೂಡ ತನಿಖೆ ಆಗಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತೀವಿ.
ಈ 4 ವಿಶ್ವವಿದ್ಯಾಲಯದ ಘಟಕಗಳನ್ನು ಮುಚ್ಚಬಾರದು. ಅದು ಬಡವರ ಮಕ್ಕಳಿಗೆ, ಜನಸಾಮಾನ್ಯರ ಮಕ್ಕಳಿಗೆ ವಿದ್ಯಾರ್ಜನೆಗೆ ಪೂರಕವಾಗಿ ಅದನ್ನು ಇನ್ನಷ್ಟು ಬೆಳೆಸುವಂಥ ಅಥವಾ ಅದನ್ನು ಉಳಿಸುವಂಥ ಒಂದು ಕಾರ್ಯವನ್ನು ಸರ್ಕಾರ ಇವತ್ತು ಅದನ್ನು ಏನು ಅದರ ವಶಕ್ಕೆ ಪಡೆದುಕೊಳ್ಳುವ ಮೂಲಕ ಇವತ್ತು ಸರ್ಕಾರಿ ಕಾಲೇಜುಗಳಿಗೆ ಅದನ್ನು ಮಾರ್ಪಾಡು ಮಾಡಿ ಅಲ್ಲಿ ಎಲ್ಲ ಸೌಕರ್ಯಗಳನ್ನು ಒದಗಿಸಬೇಕು. ಇನ್ನಷ್ಟು ಉನ್ನತ ಒಂದು ಶಿಕ್ಷಣವನ್ನು ಆ ಸರ್ಕಾರಿ ಸಂಸ್ಥೆಗಳಲ್ಲಿ ಬಡವರ ಮಕ್ಕಳಿಗೆ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಈ ಜಿಲ್ಲೆಯ ಸಂಸತ್ ಸದಸ್ಯರಾಗಲಿ ಅಥವಾ ಶಾಸಕರಾಗಲಿ ಇದನ್ನು ಒಂದು ಸೀರಿಯಸ್ ಆಗಿ ಪರಿಗಣನೆ ಮಾಡದೇ ಇರೋದ ಕಾರಣದಿಂದಾಗಿ ನಾವು ಇವತ್ತು ಹೋರಾಟವನ್ನು ಹಮ್ಮಿಕೊಳ್ಳಲಿಕ್ಕೆ ಕಾರಣವಾಗಿದೆ. ಇನ್ನಾದರೂ ಕೂಡ ಈ ಜಿಲ್ಲೆಯ ಬಡ ಮತ್ತು ಮಧ್ಯಮ ವರ್ಗದ ಮಕ್ಕಳ ಶಿಕ್ಷಣದ ಅವಕಾಶಕ್ಕೆ ಎಂಬು ಕೊಡುವ ರೀತಿಯಲ್ಲಿ ಇದನ್ನು ಉಳಿಸುವ ಮತ್ತು ಸರ್ಕಾರವೇ ಇದನ್ನು ನೇರವಾಗಿ ನಡೆಸಬೇಕು.
ಎಲ್ಲದರಲ್ಲೂ ಲಾಭ ಮಾಡಬೇಕು. ಆದರೆ ಸರ್ಕಾರ ಅಥವಾ ಯೂನಿವರ್ಸಿಟಿಯ ಮೂಲಕ ಸರ್ಕಾರ ನಡೆಸುವಂಥದ್ದೆಲ್ಲವೂ ಕೂಡ ಲಾಭದಾಯಕವಾಗಿರುವುದಿಲ್ಲ, ಅದು ಸೇವೆಯಲ್ಲಿರ್ತದೆ. ಆದ್ದರಿಂದ ಇವತ್ತು ಎಲ್ಲವನ್ನು ಕೂಡ ಖಾಸಗೀಕರಣ ಮಾಡಲಿಕ್ಕೆ ಸರ್ಕಾರ ಮುಂದಾಗ್ತಾ ಇರೋದು ಅದು ನಾವು ನೋಡ್ತಾ ಇದ್ದೇವೆ. BSNL ಆಗಿರಲಿ, ರೈಲ್ವೆ ಆಗಿರಲಿ, ಅಥವಾ ಬಂದರಾಗಿರಲಿ, ವಿಮಾನ ನಿಲ್ದಾಣಗಳಾಗಿರಲಿ, ಇವತ್ತು ರೋಡ್ಗಳಾಗಿರಲಿ, ಎಲ್ಲವನ್ನು ಕೂಡ ಇವತ್ತು ಖಾಸಗೀಕರಣ ಮಾಡ್ತಾ ಇದ್ದಾರೆ. ಈ ಖಾಸಗೀಕರಣದ ದಿಶೆ ಈಗ ಹಾಸ್ಪಿಟಲ್ ಕೂಡ ಖಾಸಗೀಕರಣವೇ, ಶಿಕ್ಷಣ ಸಂಸ್ಥೆಗಳು ಖಾಸಗೀಕರಣವೇ. ನಾವು ಕೂಡ ತಪ್ಪು ಮಾಡ್ತಾ ಇದ್ದೇವೆ. ಮಕ್ಕಳಲ್ಲಿ ಜಾಗೃತಿ ಉಂಟು ಮಾಡೋದ ಕೆಲಸ ಮಾಡಬೇಕಾಗಿದೆ. ಇವತ್ತು ನಮ್ಮ ಮಕ್ಕಳಿಗೆ ಕೆಲಸ ಸರ್ಕಾರಿ ಕೆಲಸವೇ ಆಗಬೇಕು. ಆದರೆ ನಾವು ಸರ್ಕಾರ ಆಸ್ಪತ್ರೆಗೆ ಹೋಗುವುದಿಲ್ಲ, ಸರ್ಕಾರಿ ಕೆಲಸ ಬೇಕು, ಸರ್ಕಾರಿ ಶಾಲೆ ಕಳಿಸುವುದಿಲ್ಲ. ಇದನ್ನೆಲ್ಲವನ್ನು ಆಲೋಚನೆ ಮಾಡಿ ಈ ಸರ್ಕಾರವನ್ನು ಉಳಿಸುವ ದೃಷ್ಟಿಯಲ್ಲಿ ಸರ್ಕಾರ ಬದ್ಧ ಆಗಿರಬೇಕು. ಈ ಯೂನಿವರ್ಸಿಟಿ ಕಾಲೇಜುಗಳನ್ನು ಉಳಿಸಿ ರಕ್ಷಿಸುವಲ್ಲಿ ದೊಡ್ಡ ರೀತಿಯ ಚಳವಳಿ ಬರಬೇಕು, ಸರ್ಕಾರ ಮುಂದಾಗಬೇಕು ಅಂತ ಹೇಳುವ ರೀತಿಯಲ್ಲಿ ನಾವು ಹೋರಾಟ ಮಾಡ್ತಾ ಇರೋದು. ಯಾವಾಗ ಘಾಟ್ ಒಪ್ಪಂದ ಆಯಿತು ನಮ್ಮ ದೇಶದಲ್ಲಿ, ಆವಾಗ ಶುರುವಾಗಿದೆ ಸೇವಾ ಮನೋಭಾವನೆ ಹೋಗಿದೆ. ಯಾವುದೇ ಸರ್ಕಾರಗಳಿಗೆ ಇವತ್ತು ಸೇವಾ ಮನೋಭಾವನೆ ಇಲ್ಲ. ಅದರಿಂದ ಸರ್ಕಾರವನ್ನು ಸೇವಾ ಮನೋಭಾವನೆ ತಾರದೇ ಇದ್ದರೆ ನಾವು ಪ್ರಜಾಪ್ರಭುತ್ವ ಉಳಿಸಲಿಕ್ಕೆ ಆಗೋದಿಲ್ಲ, ನಮ್ಮ ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೆ ಆಗೋದಿಲ್ಲ.
ಇವತ್ತು ವಿಶ್ವವಿದ್ಯಾಲಯದ ಅಡಿಯ ಕಾಲೇಜುಗಳಿರಲಿ, ಪದವಿ ಕಾಲೇಜುಗಳು, ಅಲ್ಲಿ ಬರ್ತಕ್ಕಂಥ ಮಕ್ಕಳು ಯಾರು ಅಂತಕ್ಕಂಥ ಪ್ರಶ್ನೆ. ದುಡಿದು ತಿಂತಕ್ಕಂಥ ಬಡವರ ಮಕ್ಕಳು, ಕಾರ್ಮಿಕರ ಮಕ್ಕಳು ತಮ್ಮ ವಿದ್ಯಾಭ್ಯಾಸವನ್ನು ಪಡಿಬೇಕು, ಶಿಕ್ಷಣ ಪಡೆಯಬೇಕಂತೇಳಿ ಈ ಕಾಲೇಜುಗಳಿಗೆ ಬರುವಂಥದ್ದು. ಇವತ್ತು ಮಂಗಳೂರು ವಿಶ್ವವಿದ್ಯಾನಿಲಯ ಇದನ್ನು ಬಂದ್ ಮಾಡುವುದು ಯಾಕಂತ ಹೇಳಿದ್ರೆ, ಅದಕ್ಕೆ ಕಾರಣ ಕೇಳುವಾಗ ಬಹಳ ನೋವಾಗುತ್ತೆ, ಏನೋ ಹಣ ಇಲ್ಲ ಅಂತೇಳಿ, ಆರ್ಥಿಕ ಸಮಸ್ಯೆ ಅಂತ ಹೇಳ್ತಾರೆ. ಆರ್ಥಿಕ ಸಮಸ್ಯೆ ಇರ್ತಕ್ಕಂಥ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಇವತ್ತು ಒಂದು ಸಭೆಯನ್ನ ಮಾಡ್ತಾರೆ, ಸಿಂಡಿಕೇಟ್ ಮೆಂಬರ್ಸ್ಗಳೆಲ್ಲ ಬರ್ತಾರೆ. ಅವ್ರಿಗೆ ಎಷ್ಟು ಚಾರ್ಜ್ ಗೊತ್ತಾ? ಒಂದು ಸಭೆ ಅಟೆಂಡ್ ಮಾಡಬೇಕಾದ್ರೆ 8,000 10,000 ಒಂದು ಅರ್ಧ ಗಂಟೆಯ 1 ಗಂಟೆಯ ಸಭೆಗೆ. ಆ ಸಭೆಗೆ ಮಂಗಳೂರು ವಿಶ್ವವಿದ್ಯಾನಿಲಯ ಅವರಿಗೆ TA DA ಕೊಡುತ್ತೆ. ಯಾಕೆ ಕೊಡಬೇಕು? ಅದು ಕೂಡ ಎಲ್ಲೆಲ್ಲಿ ಅವರಿದ್ದಾರೆ, ಈ ಭಾಗದಲ್ಲಿ ಇರ್ತಕ್ಕಂಥವ್ರಲ್ಲ, ಮೈಸೂರು, ಬೆಂಗಳೂರು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇರ್ತಕ್ಕಂಥವರು ಇಲ್ಲಿ ಸಿಂಡಿಕೇಟ್ ಮೆಂಬರ್ಗಳಾಗಿದ್ದಾರೆ. ಇವರು ಅಲ್ಲಿ ಬಂದು ಏನು ಮಾಡ್ತಾರೆ ಅಂತಕ್ಕಂಥ ಪ್ರಶ್ನೆ. ಒಂದು ಮಂಗಳೂರು ವಿಶ್ವವಿದ್ಯಾನಿಲಯದ ಏಳಿಗೆಗಾಗಿ ಇವರು ಏನಾದರೂ ಪ್ರಯತ್ನ ಪಡ್ತಾರ, ಏನಾದರೂ ಕೆಲಸ ಮಾಡಿದಾರೆ ಅಂತ ಹೇಳುವಾಗ ಏನೂ ಇಲ್ಲ. ಇವತ್ತು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಒಂದಷ್ಟು ಭ್ರಷ್ಟಾಚಾರ ಪ್ರಕರಣಗಳಿದೆ. ಇಲ್ಲಿನ ಭೂಮಿಯನ್ನ ಹಿಂದಿನ ವಿವಿ ಉಪಕುಲಪತಿಗಳು ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ವಿಶ್ವವಿದ್ಯಾನಿಲಯದ ಭೂಮಿಯನ್ನ ಇತರರಿಗೆ ಕೊಟ್ಟಿರ್ತಕ್ಕಂಥದ್ದು ಭಾರಿ ದೊಡ್ಡ ಹಗರಣ ಇದೆ. ಕಾಲೇಜುಗಳನ್ನು, ಶಾಲೆಗಳನ್ನು ಉಳಿಸ್ತಕ್ಕಂಥ ಒಂದು ಚರಿತ್ರೆನೇ ಇದೆ. ಹೋರಾಟಗಳನ್ನು ಮಾಡಿ ಕಳೆದ 20-30 ವರ್ಷದಿಂದ ಅಂಥ ಒಂದು ಚರಿತ್ರೆ ಪರಂಪರೆ ಇರ್ತಕ್ಕಂಥ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ 4 ಕಾಲೇಜುಗಳನ್ನು ನಾವು ಉಳಿಸೇ ಉಳಿಸ್ತೀವಿ, ಹೋರಾಟದ ಮೂಲಕ ಉಳಿಸ್ತೀವಿ ಅಂತೇಳಿ ನಾವು ಈ ಮಾತನ್ನು ಹೇಳ್ತಾ ಇದ್ದೀವಿ.